Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿದ್ದಾಪುರದ 7 ಕೋಟಿ ದರೋಡೆ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ 1500 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧವಾಗಿದೆ. ಪೊಲೀಸರಿಂದ 75ಕ್ಕೂ ಹೆಚ್ಚು ಸಾಕ್ಷಿಗಳ ಸಂಗ್ರಹ ಮಾಡಲಾಗಿದೆ. 200ಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳ ಪರಿಶೀಲನೆಯನ್ನ ಮಾಡಲಾಗಿದೆ. 100ಕ್ಕೂ ಹೆಚ್ಚು ಸಾಕ್ಷ್ಯ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. 9 ಆರೋಪಿಗಳ ವಿರುದ್ಧವಾಗಿ ದೋಷಾರೋಪ ಪಟ್ಟಿಯು ಕೂಡ ಸಲ್ಲಿಕೆಯಾಗಿದೆ. ದರೋಡೆಗೆ ಮಾಡಿದಂತಹ ಪ್ಲಾನ್ಸ್ಗಳು, ರೂಪುರೇಷೆಗಳು, ಕಾರ್ಯಗತಗೊಳಿಸಿದಂತಹ ಕಂಪ್ಲೀಟ್ ಡೀಟೇಲ್ಸ್ ಸಂಗ್ರಹವಾಗಿದೆ. ಒಟ್ಟು 9 ಮಂದಿ ಆರೋಪಿಗಳ ಮೇಲೆ ಸದ್ಯ ಚಾರ್ಜ್ ಶೀಟ್ ಆಗಿದೆ. ಕಾನ್ಸ್ಟೇಬಲ್ ಅಣ್ಣಪ್ಪ, ರಾಕೇಶ್, ರವಿ ಸೇರಿದಂತೆ 9 ಮಂದಿಯ ಮೇಲೆ ಚಾರ್ಜ್ ಶೀಟ್ ಆಗಿದೆ. ದರೋಡೆ ಹಣವನ್ನ ಬಚ್ಚಿಟ್ಟಂತ ಸ್ಥಳಗಳು, ದರೋಡೆ ಮಾಡಿದಂತ ಹಣವನ್ನ ಎಲ್ಲಿ ಬಚ್ಚಿಟ್ಟಿದ್ರು, ಹಣ ಹಂಚಿಕೆ ಮಾಡಿದಂತ ಸ್ಥಳಗಳನ್ನ ಕೂಡ ಈಗ ಮಹಜರು ಮಾಡಲಾಗಿದೆ. ಆಂಧ್ರದ ಕುಪ್ಪಂನಲ್ಲಿ ಸೀನ್ ಕ್ರಿಯೇಟ್ ಮಾಡಿ ಮಹಜರು ಮಾಡಲಾಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ಪ್ರತಿ ಸ್ಥಳದಲ್ಲಿಯೂ ಕೂಡ ಪೊಲೀಸರು ಮಹಜರು ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಎಟಿಎಂ ಏಜೆನ್ಸಿ ಸಿಬ್ಬಂದಿಗಳ ಹೇಳಿಕೆಗಳನ್ನ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ದರೋಡೆ ಸಂಬಂಧ ತನಿಖೆಯನ್ನ ನಡೆಸಿ ಚಾರ್ಜ್ ಶೀಟ್ಗೆ ತಯಾರಿಯನ್ನ ನಡೆಸಲಾಗಿದೆ. ಮುಂದಿನ ವಾರ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಲಿದೆ. ಒಟ್ಟಾರೆಯಾಗಿ ಸಿದ್ದಾಪುರದ 7 ಕೋಟಿ ದರೋಡೆ ಪ್ರಕರಣ ಏನು ಬಹಳಷ್ಟು ಸದ್ದು ಮಾಡಿತ್ತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ 1500 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಗೆ ಎಲ್ಲ ತಯಾರಿಗಳು ಕೂಡ ನಡೆದಿದೆ. 9 ಆರೋಪಿಗಳ ವಿರುದ್ಧವಾಗಿ ದೋಷಾರೋಪ ಪಟ್ಟಿ ಸಲ್ಲಿಕೆಯಾಗಿದೆ.